Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಯಶಸ್ಸನ್ನು ಕೊಟ್ಟು ಕಾಪಾಡಲಿ. ಈ ಯುಗಾದಿ ಒಂಥರ ಹೊಸತನವನ್ನು ತರಲಿ. ಸೊ ಭಾರತೀಯ ಪಂಚಾಂಗದ ಪ್ರಕಾರ ಹೊಸ ವರ್ಷ ಕೂಡ ನಮಗೆ ಹಿಂದೆ ಹಿಂದೂ ಜನರಿಗೆ ಹೊಸ ವರ್ಷ ಅಂದರೆ ಯುಗಾದಿ ಹಬ್ಬ. ಸೊ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಎರಡೆರಡು ಸ್ಪೆಷಲ್ ನಮ್ಮ ಮನೇಲಿ, ಒಂದು ಯುಗಾದಿ ಹಬ್ಬ, ಇನ್ನೊಂದು ನನ್ನ ಮಗನ ಬರ್ತಡೇ. ಸೊ ಅದನ್ನು ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಈ ವ್ಲಾಗ್ನ ನಾನು ಹೀಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಸೊ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ.
ನಾನು ಹಬ್ಬದ ದಿನ ಕಂಪ್ಲೀಟಾಗಿ ಎಲ್ಲ ರೀತಿ ವೀಡಿಯೋಗಳನ್ನು ಅಡುಗೆ ಮಾಡಿರ್ಬೋದು ಅಥವಾ ಪೂಜೆದಾಗಿರ್ಬೋದು ಕಂಪ್ಲೀಟ್ ವಿಡಿಯೋ ತೆಗಿಯೋಕ್ಕಾಗಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಈ ಒಂದು ಕ್ಲಿಪ್ಪಿಂಗ್ಸ್ನ ವೀಡಿಯೋನ ತೊಗೊಂಡಿರೋದು ನಾನು. ಯಾಕೆಂದರೆ ಕೆಲಸ ಮಾಡ್ತಾ ವೀಡಿಯೋ ಮಾಡೋದಕ್ಕೆ ನನಗೆ ಕಷ್ಟ ಆಗುತ್ತೆ. ಹಾಗಾಗಿ
One hour later.
ಹಬ್ಬ ಅಂದರೆ ವಿಶೇಷವಾಗಿ ಅಲ್ಲಿರೋದು ಅಡುಗೆಗಳು. ಸೊ ಹಬ್ಬದ ಅಡಿಗೆ ನಾನಿವತ್ತು ಒಬ್ಬಟ್ಟು, ಅದ್ರ ಜೊತೆಗೆ ಪಾಯಸ, ಸಾಂಬಾರು, ರೈಸು, ಹಪ್ಪಳ, ಮೆಣಸಿನ್ಕಾಯಿ. ಸೊ ಹಬ್ಬಕ್ಕೆ ಯಾವ ರೀತಿ ಅಡುಗೆ ಮಾಡಬೇಕು ಅದೆಲ್ಲದನ್ನು ಕೂಡ ರೆಡಿ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀವಿ.
ಏನು ಬೇಕು ಮಗನ ನಿನಗೆ?
ಚಿಪ್ಸ್.
ಚಿಪ್ಸ್ ಬೇಕಾ? ಬರ್ತ್ಡೇ ಗಿಫ್ಟ್ ಏನು ಬೇಕು?
Santa Claus.
Santa Claus ಬೇಕಾ? ಓಕೆ, ಈಗ
ಸಾಫ್ಟಾಗಿ ಇರೋದೇನಾದ್ರು ಕೊಡಿಸ್ಬೇಕು.
ಏನಾದರೂ ಕೊಡಿಸ್ಬೇಕಾ ನಿನಗೆ? ಸಾಕಷ್ಟೇ? ಓಕೆ, ಕೇಕ್ ತಂದು ಕಟ್ ಮಾಡಿ ಸಾಂತಾ ಕ್ಲಾಸ್ ಕೊಟ್ಬಿಟ್ರೆ ಸಾಕಾ? Okay, done done. Happy birthday Chintu.
Santa Claus. Thank you ಮಾ.
<laughs> Love you.
I love you so much.
Okay, ಚಲೋ ಹೋಗೋಣ ಶಾಪಿಂಗ್ಗೆ. ಓಕೆ.
ನನ್ನ ಮಗನಿಗೆ ಗಿಫ್ಟ್ ಬೇಕಿತ್ತಂತೆ. ನನಗೆ ಸಾಫ್ಟ್ ಟಾಯ್ಸ್ ಅಂದರೆ ತುಂಬ ಇಷ್ಟ, ಈ ಥರ ಗೊಂಬೆಗಳಂದರೆ. ಅದಕ್ಕೆ ಇದರಲ್ಲಿ ಯಾವುದಾದ್ರೂ ಒಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ನೋಡ್ತಾ ಇದ್ದೀನಿ. ಆದರೆ ಅದರ ಕಡೆ ಕಣ್ಣೆತ್ತು ಕೂಡ ನೋಡಲಿಲ್ಲ ಅವನಿಗೆಲ್ಲ ಕೂಡ ಈ ಥರದ್ದೊಂದು ಟಾಯ್ಸ್ಗಳಿಷ್ಟ, ವೆಹಿಕಲ್ಸ್ ಇಷ್ಟ. ಸೊ ಫೈನಲ್ಲಾಗಿ ತೊಗೊಂಡು ಬಿಲ್ಲಿಂಗ್ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ.
Chintu, show me what is this?
Aeroplane in the sky.
Happy go in the sky. Happy Chintu happy?
Yeah.
Okay.
ಅಮ್ಮ, ಅಲ್ಲಿ ಸೆಲ್ಫಿ ತಕೋಬಾರ್ದಂತ ಹಾಕ್ಯಾರ.
ಹೌದಾ?
ಹಾ, ಹಿಂಗಂತ ಹಾಕ್ಯಾರ.
ಓಕೆ, ಸಾರಿ. ಹಂಗಂತ ಹಾಕಿದಾರಾ?
ಹಾ.
ಈ ಕಡೆ ಬಾ ಮಗನೇ ಸ್ವಲ್ಪ.
ನೋ ಫೋಟೋ ಅಂತ.
A few moments later.
Shopping ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಡೆಕೋರೇಷನ್ ಏನಾದರೂ ಮಾಡೋಣ ಅಂದ್ಕೊಂಡ್ವಿ. ನನಗೆ ಮೂಡೇ ಇರಲಿಲ್ಲ, ಆ್ಯಕ್ಚುಲಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ. ಹಾಗಾಗಿ ಚಿಕ್ಕ ಮಕ್ಕಳೇ ಎಲ್ಲ ಸೇರಿಬಿಟ್ಟು ಈ ರೀತಿಯಾಗಿ ಡೆಕೋರೇಟ್ ಮಾಡಿದ್ರು. ಸೊ ಚಿಕ್ಕ ಮಕ್ಕಳು ಏನು ಮಾಡಿದ್ರು ಚಂದಾನೆ ಅಲ್ವಾ?
Day to you. Happy birthday to you. Happy birthday, happy birthday, happy birthday to you.
Happy birthday Bangari.
ಪ್ರತಿ ವರ್ಷ ಸ್ವಲ್ಪ ಗ್ರ್ಯಾಂಡಾಗಿಯೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಯಾಕೋ ಗೊತ್ತಿಲ್ಲ ಈ ವರ್ಷ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಫೈವ್ ಇಯರ್ಗೆ ಸೊ ಚೆನ್ನಾಗಿ ಮಾಡೋಣ ಅಂದ್ಕೊಂಡು ಸಿಂಪಲ್ಲಾಗಿ ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಜಸ್ಟ್ ಅವನ ಫ್ರೆಂಡ್ಸ್ ಮತ್ತು ನಿಯರೆಸ್ಟು ನಮಗೆ ಇರೋರನ್ನ ಮಾತ್ರ ನಾವು ಕರೆದಿದ್ದು. ಸೊ ಏನು ಮಾಡಿದ್ರೂ ಮಕ್ಕಳಿಗೆ ಒಂದು ಗಿಫ್ಟು, ಒಂದು ಕೇಕು, ಅವನ ಫ್ರೆಂಡ್ಸ್ ಇನ್ವೈಟ್ ಮಾಡಿದ್ರೆ ಇಷ್ಟೇ ಸಾಕು. ಅವನಂತೂ ಫುಲ್ ಹ್ಯಾಪಿ ಆದ. ಅವ್ನು ಹ್ಯಾಪಿನೇ ನಮಗೂ ಹ್ಯಾಪಿ ಅಲ್ವಾ?
Happy birthday. ले खाबर.
ಒಂಚೂರು ಚೂರು ತಿನ್ಸ್ರಮ್ಮ, ಬೇಸಿಗೆ ಪಾಪ ಒಟ್ಟಿಗೆ ತಿನ್ಸಿರೋರು.
Happy birthday, Aryan. Thank you, thank you, Tanisha.
ले दिशु आर्यनले घरमा आर्यनले घर आर्यन जस्ट घर दे चलते आर्यनले घर ಹ್ಯಾಪಿ ಬರ್ತ್ಡೇ बोल.
ಫೋಟೋ ತೆಗಿಬೇಕಂದ್ರೆ ಜಸ್ಟ್ ಐತೆ.
ಅಷ್ಟೇ. ನಿನ್ಗೆ ಇನ್ ಸಾಕು, ಮುಟ್ಟಬೇಡ, ಎಲ್ಲ ತಿನ್ನಿಸ್ತಾರೆ ಇರು.
ನೀನ್ ಮುಟ್ಬೇಡ, ಅವರೇ ತಿನ್ನಿಸ್ತಾರೆ.
ನಿನಗೆ ಆರೋಗ್ಯ, ಆಯಸ್ಸು, ಚೆನ್ನಾಗಿ ಓದ್ಬೇಕು ಆಯ್ತಾ? ಹಾ, ಚಾಕ್ಲೇಟ್ ತಗೋ.
Thank you ಹೇಳು, Thank you ಹೇಳು.
Thank you, thank you.
Aunty ಫೋಟೋ ತೆಗಿತಿದ್ದಾಳೆ ಚಿಟ್ಟಿ, ನಿಂತ್ಕೊಳ್ಳಿ.
ಹ್ಞೂ, ಜಾಣ ಗುಡ್. ಆಯ್ತಾ, ಆರೋಗ್ಯ ಕೊಟ್ಟು ಚೆನ್ನಾಗಿ ವಿದ್ಯೆ ಬುದ್ಧಿ ಕೊಟ್ಟು ಚಾಕ್ಲೇಟ್ ತಗೋ.
ಸಿಂಪಲ್ ಆದರೂ ಕೂಡ ನನ್ನ ಮಗನ ಬರ್ತಡೇನ ಸ್ಪೆಷಲ್ ಆಗಿಯೇ ಮಾಡಿದ್ವಿ, ತುಂಬ ಚೆನ್ನಾಗಿ ಅನ್ನಿಸ್ತು.
ಪಾಪ ಆನ್ ಮಾಡು, ಅಮ್ಮರಿಗೆ ಕಳ್ಸೋಣ ಹೆಂಗ್ ಬಂದೆ ಹೇಗಿದೆ ಅಂತ. ಅಮ್ಮ ಮಾಡುವ.
Next day.
ಹಬ್ಬ ಆದ ಮರುದಿನ ಚಂದ್ರನ ನೋಡೋದು ರೂಢಿಯಲ್ಲಿದೆ, ಅದು ನಮ್ಮ ಸಂಪ್ರದಾಯ ಕೂಡ. ಆ ಚಂದ್ರನ ನಿಮಗೂ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾರು ಚಂದ್ರನ್ ನೋಡಿಲ್ವೋ ಈ ವಿಡಿಯೋ ಮುಖಾಂತರ ಚಂದ್ರನ್ ನೋಡ್ಬೋದು.
ಇವಾಗ ತಾನೇ ಚಿಂಟು ಬರ್ತಡೇ ಮುಗೀತು. ಆ್ಯಕ್ಚುಲಿ ಹೋಲ್ ಡೇ ನಮಗೆ ಒಂಥರ ತುಂಬ ಸ್ಟ್ರೆಸ್ಸು, ತುಂಬ ಕೆಲಸಗಳು, ಹಾಗೆ ಖುಷಿ ಎಲ್ಲನೂ ಇತ್ತು. ಯುಗಾದಿ ಹಬ್ಬ ಬೇರೆ, ಅದ್ರ ಜೊತೆಗೆ ಬರ್ತಡೇ ಸೆಲೆಬ್ರೇಟ್ ಮಾಡಬೇಕು. ಸೊ ಈಗೆಲ್ಲ ಆಗ್ಬಿಟ್ಟು ಇವತ್ತು ಫುಲ್ಲು ಟಯರ್ಡ್ ಅಂತಲೇ ಹೇಳ್ಬೋದು. ಅದರಲ್ಲೂ ಅವನಿಗೆ ಗಿಫ್ಟ್ ಬೇಕಾಗಿತ್ತಂತೆ, ಹಾಗಾಗಿ ಅಲ್ಲಿ ಇಲ್ಲಿ ಆಚೆ ಹೋಗಿ ಹುಡ್ಕೊಂಡು ಬಂದು, ಅವ್ನು ತುಂಬ ಇಷ್ಟಪಡೋದು ವೆಹಿಕಲ್ಸ್ನ, ಅದಕ್ಕೆ ರಿಮೋಟ್ ಕಾರ್ ಬೇಕು, ಬಸ್ ಬೇಕು ಅಂತ ಹೇಳಿ ಫೈನಲ್ ಆಗಿ ರಿಮೋಟ್ ಏರೋಪ್ಲೇನ್ ತೊಗೊಂಡು ಬಂದ. ಸೊ ಹಾಗೂ ಹಿಂಗೂ ಮಕ್ಳಿಗೆ ಏನು ಖುಷಿ ಹೇಳಿ, ಒಂದು ಕೇಕು ಅವ್ರಿಗೊಂದು ಗಿಫ್ಟು ಕೊಟ್ಬಿಟ್ರೆ ಅದಕ್ಕಿಂತ ಖುಷಿ ಏನೂ ಇಲ್ಲ.
ಸೊ ಆ್ಯಕ್ಚುಲಿ ಸಿಂಪಲಾಗಿ ಮಾಡಿದ್ರು ಸಖತ್ತಾಗಾಯಿತು ಬರ್ತಡೇ ಮಾತ್ರ. ಈ ಹೋಲ್ ಡೇ ನಾನಂತೂ ಎಂಜಾಯ್ ಮಾಡಿದೆ, ನನ್ನ ಮಗನೂ ಅಷ್ಟೇ ಸಖತ್ ಎಂಜಾಯ್ ಮಾಡ್ದ. ಸೊ ಅಷ್ಟೇ ಅಲ್ಲದೆ ಸಖತ್ ಟಯರ್ಡ್ ಕೂಡ ಆಗಿದೆ, ಇನ್ನೇನು ಟೈಮು ಆಯಿತು ಮಲ್ಗೋಕೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಕೂಡ ಈ ವ್ಲಾಗ್ನ ನೋಡ್ಬಿಟ್ಟು ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ವಾ, ಸೊ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನನ್ನ ಮಗನಿಗೆ ವಿಶ್ ಮಾಡಿದಂಥ ಎಲ್ಲರಿಗೂ ಕೂಡ ತುಂಬ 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 ಧನ್ಯವಾದಗಳು. So thank you so much. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.